ಕೇಂದ್ರ ಸರ್ಕಾರ ಪ್ರತಿದಿನವೂ ಪೆಟ್ರೋಲ್, ಡೀಸೆಲ್, ಅಡುಗೆ ಇಂಧನ, ಅಡುಗೆಗೆ ಬಳಸುವ ಸಾಮಗ್ರಿಗಳ ಬೆಲೆ ಹಾಗೂ ಕರೆಂಟ್ ಬಿಲ್ ಹೀಗೆ ಪ್ರತಿಯೊಂದರ ಬೆಲೆಯನ್ನ ಗಗನಕ್ಕೇರಿಸುತ್ತಿದೆ. ಹೀಗಾದ್ರೆ ಜನಜೀವನ ಅಸ್ತವ್ಯಸ್ತವಾಗುತ್ತೆ. ಈಗಾಗಲೇ ಕೊರೋನಾ ಕಾರಣದಿಂದಾಗಿ ಜನರು ನಲುಗಿ ಹೋಗಿದ್ದಾರೆ. ಅಂತಹದ್ರಲ್ಲಿ ಈ ಬೆಲೆ ಏರಿಕೆ ಅನ್ನೋದು ಜನರ ಜೀವನದಲ್ಲಿ ಗಾಯದ ಮೇಲೆ ಬರೆ ಎಳೆದಂತಾಗುತ್ತದೆ. ಹಾಗಾಗಿ ಇದನ್ನೆಲ್ಲ ಖಂಡಿಸಿ ವಿಜಯಪುರ ನಗರ ಬ್ಲಾಕ್ ಕಾಂಗ್ರೆಸ್ ಮತ್ತು ಜಲ್ನಗರ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತು ಅವರು ಏರಿಸುತ್ತಿರುವ ಬೆಲೆ ಏರಿಕೆಯ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಬಗ್ಗೆ ಕಾಂಗ್ರೆಸ್ ಕಾರ್ಯಕರ್ತೆಯಾದ ಶ್ರೀದೇವಿ ಉತ್ತಲ್ ಸರ್ ಮತ್ತು ಹಮೀದ್ ಮುಷ್ರಫ್ ರವರು ಮಾಧ್ಯಮಗಳೊಂದಿಗೆ ಮಾತನಾಡಿದ್ದಾರೆ.
ಇವತ್ತಿನ ದಿವಸ ನಮ್ಮ ಅಧ್ಯಕ್ಷ ಮೇರೆಗೆ ನಾವು ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಎಲ್ಲರೂ ನಾವು ಕೂಡಿ ಇವತ್ತು ಗ್ಯಾಸ್ ಬೆಲೆ, ಡೀಸೆಲ್, ಪೆಟ್ರೋಲ್ ಮತ್ತು ಅಡ್ಗೆ ತಿನ್ನೋ ಎಣ್ಣೆ ಮತ್ತು ಅಡ್ಗೆ ಸಾಮಾನು ಎಲ್ಲ ತುಟ್ಟಿ ಮಾಡೈತಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ಇವರು ಆಶ್ವಾಸನೆ ಕೊಟ್ಟು ನಾವೆಲ್ಲ ಕಡಿಮೆ ಮಾಡ್ತೀವಿ, 300 ಮಾಡ್ತೀವಿ. ನಮ್ಮದು 340 ಇತ್ತು, 50 ಇತ್ತು ಸಿಲಿಂಡರ್. ಈಗೆಲ್ಲ ಕೂಡಿ ಡಬಲ್ ಮಾಡ್ಯಾರ, 950 ಸಿಲಿಂಡರ್. ತಿನ್ನೋ ಎಣ್ಣೆ 180, 90, ಅಕ್ಕಿ, ಬ್ಯಾಳಿ, ಸಿಮೆಂಟ್, ಸಳೈ ಎಲ್ಲ ತುಟ್ಟಿ ಮಾಡ್ಲಾಕತ್ತೈತಿ. ಇವರು ನಾ ಖಾವುಂಗ ನಾ ಖಾನೆ ದಿವಂಗ ಅಂತೇಳಿ ಬಟ್ ಸರ್ಕಾರ ಮಾಡ್ಯಾರ. ಇವರೇ ತುಡುಗ್ರದಾರ, ತಿನ್ಲಾಕತ್ತಾರ, ಎಲ್ಲ ಡಬಲ್ ಮಾಡ್ಲಾಕತ್ತಾರ. ಏನವ್ರು ಅಪ್ಪನ ಮನೇಲಿ ತರ್ಲಿಕತ್ತಿಲ್ಲ. ಬಡವ್ರ ಸಲುವಾಗಿ ಆರ್ ಎಸ್ ಬಂದಿರಿ, ಬಡವ್ರ ಸಲುವಾಗಿ ಆಶ್ವಾಸನೆ ಕೊಟ್ಟು ಹೋಗಿರಿ, ಎಕ್ದಮ್ ಕಡಿಮೆ ಮಾಡ್ರಿ.
ಗ್ಯಾಸ್ ಮತ್ತು ಸಿಲಿಂಡರ್ ಬೆಲೆ ಏರಿಕೆ ಹಾಗೂ ದಿನಸಿ ಬೆಲೆಗಳ ಏರಿಕೆಯಿಂದಾಗಿ ಜನರ ಜೀವನ ಅಸ್ತವ್ಯಸ್ತಗೊಂಡಿದೆ. ದಿನೇ ದಿನೇ ಏರುತ್ತಿರುವ ಒಂದು ಬೆಲೆಗಳ ಏರಿಕೆಯಿಂದ ಜನರ ಜೀವನ ಅಯೋಮಯವಾಗಿದೆ. ಕೇಂದ್ರ ಸರ್ಕಾರವರು ಏನು ಈ ಜನರ ಒಂದು ಸ್ಪಂದನೆಗೆ ಸ್ಪಂದಿಸುತ್ತಿಲ್ಲ ಸಮಸ್ಯೆಗಳಿಗೆ. ನಾವು ದಿನ ಬೆಳಗಾದರೆ ಎದ್ರೆ ತಕ್ಷಣ ಅನಿಲ್ ಸಿಲಿಂಡರ್ ಬೆಲೆ ಹಿಡ್ಕೊಂಡು ಪೆಟ್ರೋಲ್, ಗ್ಯಾಸ್ ಎಲ್ಲ ಒಂದು ಬೆಲೆಗಳ ಏರಿಕೆ ಗಗನ ಕುಸುಮವಾಗಿದೆ. ಬಡ ಜನರಿಗಾಗಿ ಇವರು ಸರ್ಕಾರ ಇಲ್ಲ. ಯಾಕಂದ್ರೆ ಒಂದು ತಿಂಗಳನ್ಯಾಗ ಎರಡೆರಡು ಸರ್ತಿ ಇವ್ರು ಬೆಲೆ ಏರಿಸ್ತಾರೆ ಅಂತಂದ್ರೆ ಜನರ ಜೀವನ ಜೊತೆ ಇವ್ರು ಆಟ ಆಡಕತ್ತಾರ. ಆದ್ರೆ ಆಟ ಆಡಕತ್ತಾರ ಅಂತಂದ್ರೆ ಹೆಂಗ?
हिंदी हिंदी में। आज हम यहाँ बीजापुर शहर में प्रतिभटने कर रहे हैं डीजल और पेट्रोल के लिए। बीजेपी सरकार ने तो डीजल और पेट्रोल महंगाई पे महंगाई मार रही है। रही बात इसकी, इसमें गरीबों को मार पड़ता है और मिडल क्लास लोगों को भी मार पड़ता है।